ಇನ್ಸ್ಟಾಗ್ರಾಮ್ ಹೇಳಲ್ಲ.
ಇನ್ಸ್ಟಾಗ್ರಾಮ್.
ನಮಸ್ಕಾರ ಎಲ್ಲರಿಗೂ. ಇವತ್ತ ಹೊಸ ವರ್ಷದ ಪಾರ್ಟಿ ಮಾಡಕತ್ತೀವಿ. ಇಲ್ಲಿ ನಮ್ಮ ಹುಡುಗರೆಲ್ಲ ಕಲ್ ತೊಂಬರಕ್ ಹೋಗ್ಯಾರ್ರಿ. new year ನಾವು ಯಾವ ತರ ಆಚರಣೆ ಮಾಡ್ತೇವೆ ತೋರಿಸ್ತೇವತ್ರಿ, ಬರ್ರಿ. ಇಲ್ಲಿ ನಮ್ಮ ಹುಡುಗರೆಲ್ಲ ಕತ್ಲಾಗ ಏನೋ ಹುಡುಕ್ಲಕತ್ತಾರ.
ಕಡಿ ಬರ್ತಿದ್ದೆ, ಕಡಿ ಕಡಿದಿಲ್ಲ ಅಂತ. ಹಾ, ಇವಾಗ ಕಡಿ ಕಡಿದಿಲ್ಲ ಅಕ್ಷಯ್.
ಹಾ, ಹೀರೋ ಬಂದು ಕಟ್ಟಿಗೆ ಕಡ್ದು ಕಲ್ ತೊಗೊಂಬಂದ ಇಲ್ಲಿ.
ಬರ್ರಿ ವ್ಯವಸ್ಥಕಮ್ಮ, ಲೇಟ್ ಆತದ. ಮುಂದೆ ಬಾರ ಹೇಳ್ತೀನಿ, ಮುಂದೆ ನಡೀಲಿ ಅದನ್ನ. ಮುಂದೆ ಬಾ. ಕಲ್ಲು ಹುಡುಕಾಟ ಹಾಕು ಬಾ.
ನಿಂದ್ರು.
ನಮಗೊಂದು ಕಲ್ ಸಿಕ್ಕಿದೆ ದಮ್ಮಂದು.
ಹಾ, ಮಶಾಕೋರಿಗೆ ಒಂದು ದಮ್ಮಂದ್ ಕಲ್ ಸಿಕ್ಕದಂತ.
ಅವ್ರು ನೋಡ್ರಿ ಕಂಟ್ಯಾಗ ಹೊಂಟ್ರೇನ, ನಮ್ ಕಲ್ ಸಿಕ್ಕಿದಂದು.
ಏನ್ ಒಯ್ದಿದೆ ಹೆಂಗ?
ಹ್ಞೂ, ಮತ್ತೆ ನೀವು ತಲೆ ಹೋಗಿಲ್ಲ.
ಅದು ಒಂದು ಅದೊಂದು ಆಯ್ತು.
ಎರಡು ಮೂರು ಅದು ಮತ್ತೆ ಬಸ್ ಅಂತ
ಯಾಕಡೆ ಕಡೆ ಹೊಂಟ್ರ ಅವ್ರು?
ಹಿಡಿತು. ಕಲ್ಲು ಹುಡುಕಾಟ ಕಂಪ್ಲೀಟ್ ಆಗಿದೆ.
ಕಲ್ಲಿಂದ ಏನೋ ಅಂತಾರಲ್ಲ.
ಎಲ್ಲ
ಕತ್ಲಲ್ಲಿ ಕಲ್ಲಿನ ಹುಡುಕಾಟ ಇಲ್ಲಿ.
ಎಲ್ಲ ಎಲ್ಲ ಲಿಂಗ ಬಿರುಸು, ಎಲ್ಲ ಲಿಂಗ ಬಿರುಸು ಬರ್ತದ ಕಲ್ಲ.
ಹಾಯ್ ತಂದಿದ ಬಾ ಮಗ, ಅಲ್ಲಿ ಎಲ್ಲೇ ಸಲ್ಕಿ ಅದ್ ನೋಡ್ ತಂಬ್ರ. ಯಾವ ತರ ಅಲ್ಲ ಮಸ್ಕ ಸಲ್ಕೊಂಬಾರ ಮಸ್ಯಾಕ.
ಏನು ಮಶ ಕಲ್ತಾರ ಬಾ ತರ ಬಾ ಹೇಳೋದು.
ಏ ಅದು ಕಲ್ ಬೇಡ,
ಏ ಅಲ್ಲೆಲ್ಲ ಕೇಳತ್ ನೋಡು.
ಏ ಬೇಡ ಅದು ಸಲ್ಕಿ ತಮ್ಮ ಸಲ್ಕಿ ಅಲ್ಲೇ ಇಲ್ಲೇ ಮುಂದೆ ಆದತ್ತೇಳ ನೋಡು.
ಓ, ಎಲ್ಲೋರು ಕಲ್ ಹಚ್ಚದ್ರಿ ಇಲ್ಲಿ.
ಹೌದ್ರಿ, ಏನು ಭಾಳ ಇದು ಅಲತ್ತದ ಹೈರಾಣ.
ಹೊಸ ವರ್ಷಕ್ಕೆ ಭಾಳ ಹೈರಾಣ ಆಲಕತ್ತಾರ. ಬಾಗೋಣ ಬೊಗಣಿ ಇಟ್ಟು ಏನೇನ ನೋಡಕತ್ತಾರ. ಹಳೆ ಮೌದರು.
ಇನ್ನೊಂದು ಎಲ್ಲಿ ಅದಲ್ಲ ತಗ ಕಿತ್ತಾತ್ ನಡಿ.
ಹಳಿ ಕಲ್ಲವಲ್ಲ ದಪ್ಪ ನೋಡ ಹೋದ್ರೆ ದಮ್ಮ ಅಂದ್ರೆ ಹಳಿ ಕಲ್ನಾಗ ಇಲ್ಲಿ
ಹ್ಮ್ ಕಿಲಂದ ಕಿಲಂದ ಕಿಲಂದ
ಈಚೆ ಕಡೆ ತೋರ, ಈಚೆ ಕಡೆ ಗರ್ಚಿಂದು
ಕದ ಕದ ನೋಡ್ರಿ ಲಾಂಚ ಕದ ಮುಂದೆ.
ಕಿದ
ಹಾಂ,
ಗರ್ಚ್ ಕಲ ಇದ್ನ.
ಕಲ್ಲದ ಫುಲ್ ಕುದ್ದು ಕುದ್ದು ಹೊಡ್ತೊಳ ಹೀಟ್ ಕಡೆ.
ಅದೇ ಲೇಬರ್ ಅದು.
ಹಿಂಗಾಕು.
ಮೇಸ್ತ್ರಿ ಪ್ಲಾಸ್ಟರ್ ಹೊಡೆದಂಗ ಕೆಸರು ಹೊಡ್ಯಾಕತ್ತಾರ ಇಲ್ಲಿ.
ಕಿಲಿ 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 ಇನ್ನೊಂದ್ ಸ್ವಲ್ಪ ಕಿಲಿ ಹೊಡಿ, ಇಲ್ಲಿ ಮುಲಿ ಹೊಡಿ.
ಎಲ್ಲಿ ಕೈತಿಗೆ ಕೈತಿಗೆ ನೋಡು.
ಹಾ, ಬಡ್ಡಿ ಹಚ್ಚಂಗಿಲ್ಲ ಮತ್ತೆ ನೀ ಇಲ್ಲ ಬಾಜು ಕಂಬ ಅದ ಹಂಚಿಕಂದ ನನಗೆ.
ಎಷ್ಟು ಮಂದಿ ಪಾಲ್ಟಿ ಬಿಟ್ಟಿಗೆ ಇದೆ ಮೇಡಮ್.
ಹೌದು ಬಾ.
ಎಲ್ಲೋ ಬೆಂಕಿ ಹಚ್ಚನ ಹೊಲಕ್ಕ.
ಇಲ್ಲ ಕ್ಯಾ ಇಲ್ಲ ಇಲ್ಲ ಕ್ಯಾಲಿ ಇತ್ತು ಹೆಂಗಾರ ಮತ್ತೆ ಹೊಯ್ಲ ಬರ್ತದ ಕೊಡ ಕೊಡತ್ತ ನೀರೇ ಇಲ್ಲ.
ಏ ಕಿಲ ಕಟ್ಗೆ ನೋಡ ನಿನ್ನ ಕೊಡಿ
ಏ ಎಲ್ಲಣ್ಣ
ಇಲ್ಲ ಟಾರ್ಚ್ ಹಿಡ್ರಿ.
ಕಟ್ಟಿ ತೊಳಗತ್ತ ಅಣ್ಣ.
ಏ ಮಾಮ, ಏ
ಏನು ಏ ರೀ, ನಮ್ಮ ಮಾವ ಅಡ್ಗೆ ಮಾಡಕ್ ಕರ್ಕೊಂಡ್ ಬಂದೀವ್ರಿ. ಏನ್ ಮಾಡ್ತಾನಂತ ಮಾಡೀವ್ರಿ, ಏನ್ ಮಾಡ್ತಾನ ಏನಿಲ್ಲ ನೋಡಮ್ಮ.
ಕಡಿಗೆ ಕಂಪ್ಸುಡ್ರಿ ನಮ್ಮವ.
ಅಡ್ಗೆ ಅಡ್ಗೆ ಮಾಡಿದ್ಮ್ಯಾಕ ಹೆಂಗ ಅನ್ನೋದು ಟೇಸ್ಟ್ ಮುಂದ ಅನ್ನೋದು ಹೇಳ್ತೀರಿ.
ಟೇಸ್ಟ್ ಹೆಂಗ ಮಾಡಿ ಕಡಿಗೆ ಕಂಪ್ಸುಡ್ರಿ.
ಹಾ
ಒಂದು ಎಂಟು ನಿಮಿಷದ ಆರು ನಿಮಿಷ.
ಇದು ಮತ್ತೆ ಗಿಡ ಸುಟ್ಟಿದ್ದಂಗ ನಾವು.
ಆ ಟಚ್ ಬೇಡಲ್ಲ, ಒಣಗ್ತ ನಿನ್ನ.
ಏ ಅಲ್ಲೇನು ಪುಣ್ಯ ಗೊಬ್ಬರ ಹಾಕಿ ನೀರು ಬಿಡ್ಬೇಕು.
ಒಣತ.
ಇಲ್ಲಿ ಎಲ್ಲೋರು ಚಿಕನ್ ಹರಿಲಿಕತ್ರು.
ಎಲ್ಲ ತಳಗ್ ಬೇಕಾದ್ರ ನೋಡ್ಲೆ, ಅದು ಇದು ಹಾಕಿರ್ತಾರ ಮ್ಯಾಲಿಂದು.
ಹೊರಳಕ್ಕೆಲ್ಲೋ ಪೀಸ್ ಹೊರ ಬೀಳು.
ಎಲ್ಲ ಲಿಂಗವರು ಚಚ್ಚಿಂಗ್ ನಡ್ದದ.
ಇನ್ನೊಂದು ಕಟ್ ತಮ್ಮಣ ಪೀಸ್.
ಏನು ಯಾವ್ದಕ್ಕಾಯ
ಇದ್ರಾಗ ಸೊಕ್ಕ ಬಾಳದ, ಎಣ್ಣೆ ಕಮ್ಮ ಹಾಕಂದ ನೋಡ. ಅದು ಚಿಕನ್ ಚಿಕನ್ದಾಗ
ಎಣ್ಣೆ ಸ್ವಲ್ಪ ಕಮ್ಮಿ ಹಾಕೋ ವಾಪರ್ಸುಮ ಅಡ್ಗೆ. ಹ್ಞೂ ಇರ್ಲಿ ತಗೋ.
ಎಚ್ಚರ ಮಾಡಲ್ಲ ಎಂಟ್ನೂರು.
ಹಾಂ
ಎಷ್ಟು? ಎಂಟ್ನೂರು ರೂಪಾಯಿ ಇದಿಲ್ಲ?
ಹ್ಞೂ ಮನುಷ್ಯದ್ದು ಒಂದು ಒಂದು
ಅಲ್ಲಲ್ಲೇ
ಏ
ಹ್ಞೂ
ಒಂದು ಕೆ ಜಿಗೆ ಹೆಚ್ಚ ಹೆಚ್ಚ ಎಟ್ಟದ ಎರಡ್ನೂರು ರೂಪಾಯಿ ಬರ್ತದ.
ಹ್ಞೂ ನೀರು ನೀರು ಹಾಕಿ. ನಿನಗೆ ಗೊತ್ತಪ್ಪ, ನೀರು ಹಾಕಲ್ಲ
ಟಮಾಟಿ ಇಟ್ಟೆ ಇಡ್ಲಿ ಉದ್ದು ಹಿಂಗೆ ಹೊಡ್ಲಿ ಅಣ್ಣ ಅಡ್ಡ. ನೋಡಿ, ಫುಲ್ ಪೀಸ್ ಪೀಸ್ ಪೂರ ಸಣ್ಣ ಆಗ್ತದೆ.
ಅಣ್ಣ. ಮುಕ್ಕಳ ಮುಕ್ಕಳ
ನೀರು ಹಾಕಲ್ತವ ನನಗೆ ಗೊತ್ತ, ನೀರು ಬೇಡ.
ಅಣ್ಣ, ನಮ್ಮ ಮಾರಿ ಬರ್ಲತ್ತ ಕ್ಯಾಮ್ರಾದಾಗ.
ನಿನ್ನ ಮೂತಿ ಇಲ್ಲ, ಬರೇ ಕೈ ಅಟ್ಟ ಉಂಟು.
ಏ ಅಣ್ಣ, ಮೊರಿ ತೋರು.
ಮತ್ತು ತಂದ್ರ ಮರಿ
ಮಾರಿ ತೋತಿ.
ಹ್ಞೂ ಹ್ಞೂ ಸಾಕು ತೋಲೆ ಮಿಕ್ಕ.
ನೋಡಿ
ಹ್ಞೂ ಏ
ಏಯ್
ಹಿಂಡಲ್ಲ ಹಿಂಗೆ
ಬಗ್ಲಾಗಿಡು ಅಲ್ಲ, ಬ ಚೆನ್ನಾಗಿ ಇಡು.
ಎಲ್ಲ ಹಿಂಗಂಡ ನೀನು
ಹೊಡ್ದು ನೋಡ್ಲೆ ಮಸ್ತ್ ನೀನು. ಹ್ಞೂ ಹ್ಞೂ
ಇಲ್ಲ ತುಳಿಯ ನಾವು ಕಾಲ ಹಾಕಿ ನೀರು ಬಿಡ್ತಾವ.
ಹ್ಞೂ
ಕಂಡ ಒಂದು ಪೀಸ್ ಹೋಗ್ಬಾರ್ದ ಮತ್ತೆ ಹೊಟ್ಕೊಳ್ಬೇಕಲ್ಲಿ.
ಹ್ಞೂ ಹ್ಞೂ ಹಾಂ
ಸಾಮಾನು ಬಿಡಿತೋ,
ಶಾಣೆ ಆಗ್ಬಿಟ್ರ ನಾ ಒಂದು
ಏ ಕಲಿಸಿ ಬೊಗಣ ತೆಗಿಯಮ್ಮ ಅನ್ನ
ಸಾಮಾನು ಬಿಡಿಕೊ ಹಾಕ್ತಲ್ಲ ಅಡಿಗೆ ಹಾಕ.
ಒಟ್ಟು ಎಲ್ಲ ಸಾಂಬಾರು ಒಳ ಹಾಕಿ ಯಾವ ತಂಡಿ ಹಿಡೀರು.
ಈಗ ಇದು ಬಾಟ್ಲಿ ತೋಗ ನೀರಿಂದ ನೀರಿಂದ ಅಲ್ಲ, ಎಣ್ಣೆ ಬೇಕಾದಕ್ಕೆ.
ಹಾಂ, ಎಣ್ಣೆ ಬೇಕಂದ್ರೆ ನೀರು
ಎಣ್ಣೆ ಹಾಕ್ತ ನಾನು.
ಎಣ್ಣೆ ಬೇಕು, ನೀರು ಬೇಕಾಗಲ್ಲ.
ಹಾಕ್ಬಾರ್ದು, ಕಟ್ ಮಾಡೋದಕ್ಕೆ ಕಟ್ ಮಾಡೋದಕ್ಕೆ ಕಟ್ ಅಲ್ಲೇ ನಿಂದ್ರು.
ಏ ಸಾರಿ, ಈ ಕಡೆ ಬಾ, ಅಲ್ಲೇ ಇಲ್ಲಿ ಬಾ.
ಆಗ್ಲಾ
ಹಂಗ ಬಟ್ ಫುಲ್ ನೀರು ಅವಲೆ ಮ್ಯಾಲಿನ ಕಂಡ ಕಂಡ ಹಾಕು.
ಹಚ್ಚ ಫೋನು.
ಏನ್ರಣ
ಮೇಲೆ ಮೇಲೆ ತೊ ನೀರು ಚಲ್ಲು ಆಮೇಲೆ.
ಟಮಾಟಿ ಒಟ್ಟು ಕೈಲಿ ಅಣ್ಣ.
ಹಾಂ, ಹೊಸ ಕೊಯ್ ಎರಡು ಬ್ಯಾಗ್ನಾಗ ಇದ್ದು ನೋಡುದು ಟಮಾಟಿ.
ಹ್ಞೂ ಹ್ಞೂ ಇಲ್ಲೇನದ.
ಇನ್ನೊಂದು ಅದು.
ಹ್ಞೂ ಅದ ಟಮಾಟಿನ ಅವು ದಮ್ಮ ಕೊಟ್ಟಿದ್ದಾನ, ಸೈಡಿಗೆ ಇಟ್ಟಿದ್ದೆ
ಬಳೆ ಒಣಗಿ ಭಾರಿ ಆಗ್ಬೇಕ.
ನೀರಲ್ಲೇ ಬಿಡು.
ಭಾರಿ ನೆನಸ್ಬೇಕು.
ಟಮಾಟಿನ ಚಂದ ಇರಂಗ.
ನಾನೇ ಎಲ್ಲಿ ಹಿಡಿದಿಲ್ಲ ಕಣ್ಣಿಗೆ.
ನೀ ನೀ ಹಾಕ್, ನೀ ಹರ್ದ ಹರ್ದ ಯಾರು ಹಾಕೋರ್ ಹಾಕಿ.
ಬ್ಯಾಟ್ರಿ ಇಡ್ರಿ ಒಬ್ಬರು ಚಂದಾಗಿ.
ಹ್ಞೂ ಏ ಅಕ್ಷಯ, ಬ್ಯಾಟ್ರಿ ಇಡು.
ನಾ ಈ ಕಡೆ ಬ್ಯಾಟ್ರಿ ಹಿಡ್ದಾಕ ಹೇಳ್ರಪ್ಪ ಅಷ್ಟೇ ಇಲ್ಲ.
ಹಂಗೆ ಬೆಳಗ್ಗೆ ಹೆಂಗೆ ವಿಡಿಯೋ ಮಾಡು.
ಹ್ಞೂ ಹಂಗೆ ಒಟ್ಟು ಮೇಂಟೈನ್ ಮಾಡು. ಕೊಬ್ಬರಿ ಹಿಂದಡಿಗೆ ಹಾಕಾಕತ್ತಿ ಲಾಸ್ಟಿಗೆ.
ಇದು ಸಾಂಬಾರ್ ಹಾಕಲ್ಲ, ಎಲ್ಲ ಸಾಂಬಾರ್ ಹಾಕಲ್ಲ, ಸ್ವಚ್ಛ.
ಹಾಂ ಹೌದಲ್ಲ.
ನೀನು ನೋಡಿ
ಧನ್ಯ ಪೌಡ್ರ್. ಪ್ಲೇಟ್ ಪ್ಲೇಟ್ ಕೊಡಿ ಧನ್ಯ ಧನ್ಯ.
ಯಾರ್ದು ಇನ್ಸ್ಟಾಗ್ರಾಮ್ ಹೇಳಲ್ಲ.
ಹಾಂ ಇನ್ಸ್ಟಾಗ್ರಾಮ್
ಇನ್ನೊಂದ್ಸಲ ಹೇಳು. ಎಲ್ಲೋ ಇನ್ಸ್ಟಾಗ್ರಾಮ್ ಅನು.
ಬೇಡ, ಇನ್ಸ್ಟಾಗ್ರಾಮ್.
ಏ ಹೇಳ ಹೇಳ ನಾನು
ಅವತ್ತು ಅವತ್ತು ಊಟ ಮಾಡಿ ಕೂತೀವಿ, ಅದೇ ನಡೀತಪ್ಪ.
ಇದು ರೀಲ್ ಹತ್ತಿತ್ತಲ್ಲ ಅದು.
ಮತ್ತೆ ಅದೇ ಮಾಡಿದಿರ
ಬ್ಯಾಟ್ರಿ ಇಡ್ಲೆ ಚಂದಾಗಿಲ್ಲ ಒಬ್ರು. ಹೇಳಲ್ಲ ಹೇಳ ಖಾರ ಪುಡಿ.
ಖಾರ್ಪುಡಿಯಾ?
ಹಾಂ,
ಹ್ಞೂ ಖಾರ್ಪುಡಿ ಖಾರ್ಪುಡಿ ನೋಡಿ ಹಾಕು ಮಾವ.
ಜಗ್ಗಿ ಹೇಳು. ಹಾಂ, ಜಗ್ಗಿ ಹೇಳ. ಹ್ಞೂ,
ಸ್ವಲ್ಪ ಇಲ್ಲಿ ಇಲ್ಲಿ ಒಳಗಡೆ.
ಅಲ್ಲಿ ಕ್ಯಾಮ್ರಾ ನೋಡಿ ಹೇಳುವ ನಾವು.
ಹ್ಞೂ ಖಾರ್ಪುಡಿ.
ಇಲ್ಲಿಗ ನೋಡ್ತಿರು, ಎಲ್ಲ ತೊಳ್ಕೊಂಡಿರ.
ಹ್ಞೂ
ತೊಳ್ಕೊಂಡಿಲ್ಪ.
ನೋಡಾಕೋ.
ಏ ಖಾರ ತೋಲ ಇಲ್ಲಿ ನಾವು ಖಾರ ಅಲ್ಲಿ.
ಒಂದ್ ಜರ ಎಣ್ಣೆ ಹಾಕ್ ಮ್ಯಾಗ.
ಎಲ್ಲಿ?
ಕೈ ಉರಿತೇನ.
ಇರ ಇರ, ಎಣ್ಣೆ ಬರ್ತದ ಬರ್ತದ, ಟೆನ್ಷನ್ ತಗೋ.
ಎಣ್ಣೆ ಕಟ್ ಮಾಡಿದ್ರೆ ಸಾಕು.
ಇಲ್ಲ.
ಹಾಕ್ಬಿಡಲ್ಲ ಎಣ್ಣೆ.
ಹ್ಮ್ ಧನ್ಯ ಪೌಡ್ರ.
ಏ, ಪೂರ ಹಾಕೋದು ನೆನೆ ಹಾಕಂದು.
ಧನ್ಯಾ ಪೌಡ್ರ್.
ಹೌದಿಲ್ಲಮ್ಮ?
ಏನು ಆಯರ್ ಮಾಡ್ದಾಗ ಧನಿಯಾ ಪೌಡ್ರ್.
ಧನಿಯಾ ಪೌಡ್ರ್.
ಏ ಆಯರ್ ಮಾಡ್ದಾಗ.
ಹ್ಮ್ ಧನ್ಯಾ ಪೌಡ್ರ.
ಆ ಇದು ಆಯರ್ ಮಾಡ್ತಾರ, ಕೈ ಮಾಡ್ತಾನ.
ಚಿಕನ್ ಮಸಾಲ.
ಚಿಕನ್ ಮಸಾಲ.
ಮತ್ತ ಯಾರು ಬಾಜು ಹೊಲ್ದಾಗ ಬರಂಗ
ಏ
ಬಾಜು ಅಲ್ಲ, ಲಕ್ಷ್ಮೀ ಲಕ್ಷ್ಮೀ ಬರ ಒಳ್ಳೆ ಇಲ್ಲಿ
ನೋಡಿ.
ಮಸ್ಕೆ, ಇನ್ನೊಂದ್ ದಿವ್ಸ ಕಟ್ಗೆ ಇಡುವತ್ತಳೋ.
ಬಸ್ ಲಕ್ಷ್ಮೀ ಅದ. ಹಾಂ,
ಮಸಿಗೆ ಕಟ್ಟಿಗೆ ದಮ್ಮ ದಮ್ಮ ನಡೀತೈತಿ.
ಕಟ್ಗೆ ಇಡುವುದ್ರಾಗ ನೀ ದಮ್ಮನ ತಂಬವು ಒಂಜರ.
ಯಾವ್ದು ಇಡ್ಲಿ? ದಮ್ಮನ್ ಅಂದ್ರೆ ಅಂತ ದೊಡ್ಡ ಕ- ಕ- ಇದು ಇಡ್ಲಿ ಇವಾಗ.
ಏ ನಿನ್ನ ಅವ್ನ ಆಟ್ರೆ ಲೆಕ್ಕದಾಗ ನೋಡಿ ಇಡುವಲ್ಲ.
ಇಲ್ಲ ಎಲ್ಲಾಗ.
ಮಸಾಲೆ ಪೌಡ್ರ, ಚಿಕನ್ ಮಸಾಲ.
ಇಲ್ಲ.
ಮತ್ತ್ ಸಾಮಾನ್ ಪುಡಿ ಹಂಗೆ ಇರ್ಲಿ, ದೂರ ಇಡ್ರಿ.
ಹೌದು, ಸಾಬಾನ್ ಪುಡಿ ಹಾಕೋದು.
ಇಲ್ಲ, ಸಾಬಲ್ ಪುಡಿ ಆಮೇಲೆ.
ಮ್ಯಾಗೆ ಸಾಬಾನ್ ಪುಡಿ.
ಬೈ ಬೈ ಹಿಡ್ತಾ ಇಡ್ಲಿ ಅವಾಗ.
ಇಡು ಇಡು.
ಫುಲ್ ಬುರ್ಬುರ್ಗ
ಹಾ, ಇಡು ಇಡು ಅಂತ ಇಡು ಒಂದೆರಡು. ಅಲ್ಲ, ಒಣಗಿ ತುಂಬ ಬುರುಬುರು ಆಗ್ಬೇಕು ನೋಡು.
ಬುರ್ಬುರ್ ಲಾಂಪುರ್ ಆತ್ಮಲ್ಲಿ.
ಹ್ಮ್
ನಮ್ಮ ಮನೆ ಇಲ್ಲೇನ್ ಹಾಕಿರ್ಲ ಕಸ?
ಆ ಏ ಕೊತ್ತಂಬರಿ,
ಕೊತ್ತಂಬರಿ ಕಟ್ ಮಾಡು ಜಲ್ದಿ.
ಪುದೀನ ಅದು ತಂದಿರಲ್ಲ?
ಪುದೀನ ಅದಾದಲ್ಲ ಇಲ್ಲಿ.
ಹ್ಮ್ ನಿಂಬಿಕಾಯಿ ಎಡ್ಡೆ ತಂದಿರ?
ನಾಲ್ಕ ನಾ ನಂಬಿಕೆ.
ಹ್ಮ್
ಬ್ಯಾಟ್ರಿ ಇಡಬೇಡ್ರಿ, ಬರ್ರಿ ಹೇಳ್ರಿ ನೀವು.
ಅದು ಟಮಾಟಿ ತರಿ ಜರ್ತಾರಿ.
ಏ ಕೊಡಬೇಡ ಕೊಡಬೇಡ.
ನೋ ವೇ, ಕಟ್ ಮಾಡಿ ಟಮಾಟ್ ಕಿಲೋ ಆತ.
ಇಲ್ಲಿ ಇಲ್ಲಿ ಯಾವ ನಾವು ಏ ಇಲ್ಲಿ ಯಾವ ನಾ ಚಲೋ ಇಲ್ಲಿ ಯಾವ ತೋತೀನಿ.
ಹ್ಮ್ ತಮ್ಮ ಕೊಬ್ಬರಿ ಮ್ಯಾಗ ಹಾಕ್ತಿದ್ವಲ್ಲ.
ಏ ಒಂದೇ ಕೊಟ್ರೆ ಹೊಡಿತಾಳ ನನಗೆ.
ಪ್ಲೇಟ್ ಮೂರವ.
ಹ್ಮ್
ಎಲ್ಲ ಕೊಟ್ರೆ ಹೊಡಿತೀನ.
ಪ್ಲೇಟ್ ಈಗ ನಾಲ್ಕು ಪ್ಲೇಟ್ ಹೋದವು.
ಏ ಪ್ಲೇಟ್ ಎಷ್ಟು ಲೆಕ್ಕದ ತಂದಿರ ಏನು?
ಜಾದಾರೆ.
ಜಾದ ಅದೇನು?
ಕಾಟ್ವಾ ಮಸಾಲ ಏನಮ್ಮ ಇದು?
ಅದು ಇದಕ್ಕೆ ಬರ್ತೀನಿ ಇರುತ್ತೆ.
ಕಾಟ್ವಾ ಮಸಾಲ ಹಾಕಮ್ಮ.
ಏ ಎಲೆ ಇದು ಎಣ್ಣೆ ಹಾಕು ಎಲೆ ಹಿಡ್ಕೋರ್ ಹಿಡ್ಕೋರ್.
ಪ್ಲೇಟ್ ಕೆತ್ತೆ ಅದ್ರ ಬಲ್ಲಿ ಅವನು.
ಒಂಬತ್ತು.
ನಾ ಇಲ್ಲಿ ಕೊಡ್ಲಕ್ ಮಾಡ್ಲ ಇಲ್ಲ.
ಒಂಬತ್ತಲ್ಲ ಎಂಟೇ ಇರ್ತಾವ.
ಆಯ್ತು, ಎಂಟು ಹದಿನಾರು ಬರೋಬೈತು, ಹದಿನಾರು ಮಂದಿ.
ನಮ್ಮ ಅಲ್ಗೆ
ಕೊಬ್ಬರಿ ಪುಡಿ.
ಕೊಬ್ಬರಿ ಪುಡಿ, ಕಾಟ್ವಾ ಮಸಾಲ ತುರಮ್ಮ ಇದೊಂದು ಹಾಕ್.
ಯಾರ್ದಲ್ಲ ಲಿಂಗ?
ಏನಿಲ್ಲ ಅಣ್ಣ, ಅಡಿಗೆ ಮಾಡತ್ತೀನಿ.
ಏನೇನ್ ಹಾಕಿದ್ರ ಒಳಗ?
ಆ ಎಲ್ಲ ಐಟಮ್ ಹಾಕಿ.
ಎಲ್ಲ ಲಿಂಗಮ್ಮ.
ಇಲ್ಲ, ಎಲ್ಲ ಲಿಂಗನ್.
ಸಾಂಪುಡಿ.
ಸಾಮಾನ್ ಪುಡಿ ಹಾಕಿಲ್ಲ ಅಣ್ಣ. ಇದು ಎಣ್ಣೆ ಹಾಕಣ, ಸಕ್ರೆ ಹಿಂದಡಿಗೆ ಹಾಕಾಕತ್ತಮ್ಮ.
ಏ ಎಲ್ಲ ಲಿಂಗ, ಎಲ್ಲ ನಿಂಗ.
ಎಲ್ಲ ಲಿಂಗ.
ಇನ್ಸ್ ಇನ್ಸ್ಟಾಗ್ರಾಮ್ ಅನ್ರಿ.
ಎಲ್ಲ ಲಿಂಗ ಅವ್ರೆ. ಹಾ.
ಇನ್ಸ್ಟಾಗ್ರಾಮ್.
ಎಲ್ಲರೂ ಇನ್ಸ್ಟಾಲ್ ಮಾಡ್ಯಾರ ಇನ್ಸ್ಟಾಗ್ರಾಮ್.
ವಾ.
ಹಾಗೆ ಇನ್ಸ್ಟಾಗ್ರಾಮ್.
ಪೂರ ಪೂರ ಆ ಕಡೆ ಎಲ್ಲ ಹಿಂಗ ಹಿಂಗ ಆ ಕಡೆ ಬಾಜು ಉಳಿದು ನೋಡು.
ಅಕ್ಕ ಹೆಂಗ?
ಎಲ್ಲ ಹಂಗೆ ಜಾಗ ಪೀಸ್.
ನಾ ಕುದ್ದಿಲ್ಲ ಅಣ್ಣ.
ಜಗ್ಗು ಜಗ್ಗು.
ಜಗ್ಲಿ ಲೆಗ್ ಪೀಸ್.
ಲೆಗ್ ಪೀಸ್ ಇಡೋ ನಾವು ಪೂರ್ ಸೂರ.
ಸ್ವಲ್ಪ ಪೂರ ಏನ?
ಹ್ಮ್
ಹಾ, ಒಣಗಿ ಸ್ವಲ್ಪ ಗಟ್ಟಿ ಮಾಡ್ಲಿ ಬಗ,
ಲೆಗ್ ಪೀಸ್ ಇಡೋಲತ್ತಿದ್ದ. ಅಲ್ಲೇನ್ ಹೊಡೆದಾಡ್ತೇನಂತ
ಹ್ಮ್
ಮನಸ್ಸು ಮಾಡ್ಬೇಡ.
ಲೆಗ್ ಪೀಸ್ ಸಂಬಂಧ.
ಹ್ಮ್ ಏ ಇಲ್ಲಿ ನೋಡ್ರಿ,
ಭಾಳ ಕಷ್ಟಪಟ್ಟ ಟಮಾಟಿ ತಿನ್ನಿಸ್ತಾ ಇದೀನಿ.
ಏನ್ರಿ?
ಸ್ವಲ್ಪ ಖಾರ ಹತ್ತಿದ್ರಿ.
ಉಪ್ಪು ಹಾಕಿ ಅದಕ್ಕೆಲ್ಲ ತಿನ್ನ.
ಹ್ಮ್
ಹ್ಮ್ ಆಯ್ತು ನೋಡು, ಆಯ್ತಾ? ಅದು ಇದು ಕೊತ್ತಂಬರಿ ಅಂತ ಈಗ. ಸ್ವಲ್ಪ ಅಲ್ಲ, ಸ್ವಲ್ಪ ಕಲ್ಯಾಡ್ಸು, ತೊಳಿಲಕ್ಕ ಫುಲ್ ಹಾಕ್ಬ ನೀರ.
ಕೊಳ್ಳೆ ಹಾಕಿ.
ಅಲ್ಲ ಚಲ್ಲು.
ಮಾವ್ ಕೈ ಉರ್ಲತ್ತ, ಪಟ ಪಟ ಹಾಕಂಗಿತ್ರ
ನೋಡಿ ಕುತ್ತ ಕಟ್ ಮಾಡೋ, ನಾ ಪುದೀನ ಇದು ಮಾಡ್ತೀನಿ.
ಕಲ್ಸಿ ಏನ ಸ್ವಲ್ಪ ಒಳಗೆ ಮಸಾಲ ಹತ್ತಬೇಕು ದಬಾಶದಕ್ಕ.
ಮಶಾಕ್ ಅವರು ಪುದೀನ ಕೊತ್ತಂಬರಿ ಹೋಳಕತ್ತಾರ ಇಲ್ಲಿ.
ಭಾರಿ ಹತ್ತ.
Golden star
hello.
ಕಲ್ಸ್ ಪೂರ ಒತ್ತಿ ದಬಾಶಿ.
ಹೇಳ್ರಿ ನೋಡ್ರಿ.
ಸ್ಟಾರ್ಟ್.
ಏ ಮಾವ ನೋಡೋ ಎತ್ತಿ.
ನೋಡ್ರಿ, ಎಣ್ಣೆ ಹಾಕ್ಲತ್ತೀವಿ ಎಲ್ಲಾರು ನೋಡ್ರಿ.
ಶಿಸ್ತದ ಈಗ ಒಂದು ಅರಿವಿ ಬೇಕು.
ಈಗ ನಂತಗ
ಏ ಅರ್ಬಿ
ಅರ್ವಿ
ನನ್ ಟಾವೆಲ್ ತೋರಿ.
ಅದ್ರ ಯಾಟ್ ಕಟ್ ಮಾಡ್ಬಿಡೋಣ ಇಲ್ಲಕ್ಕೆ.
ಏ ಅದು ಕಂಬ ಸಣ್ಣ ಕೊಡ್ತಾನ.
ಹ್ಮ್ ಎದಕ್ಕೆ ಕರ್ತಿ?
ಹರಿದ್ ಬಿಡು, ಹರಿದ್ ಬಿಡು. ಏ ಯಾಟಕ್ ಏನು ಆಟ ಹಿಡ್ತೇನೆ ಉದ್ದದಕ್ಕೆ.
ಏ ಸ್ವಲ್ಪ ಅರ್ಬಿದಾಲೆ ಕೈ ಇಲ್ಲ, ಕೈ ವರ್ಷ ಅರ್ಬಿದಾಲೆ.
ನಡೀತತ್ತು.
ಹಂಗೆ ಬಿಚ್ಕೊಡು.
ಹಂಗೆ ತೋರಿ ಮಗ, ನಿನ್ಕಿಂತ ಹೆಚ್ಚಿನ ನಾನು.
ತೋ.
ಇಲ್ಲೇ ವಾರಸಲೆ
ಎಲ್ಲ ಹಾಕ್ಲಿ ಪುರಾ ಬಿಡ್ಲೆ.
ಪೂರಾ ಕೂಡ ಇನ್ನು ಸ್ವಲ್ಪ ಕರ್ಲಿ.
ಇದು ಮಾಡ್ರಿ, ಟೈಮ್ ಆಗತ್ತಲ್ಲ ಬಡವಡ.
ಇತ್ತು ಚಮಚ ಚಮಚ ತಗೋ.
ಹೌದು, ಸೋಲದು ಮಾವ.
ಎಲ್ಲ ಕೈ ತಗೊಂಡಿಲ್ಲ ನೀನು?
ಹೊಸ ಸಾಮಾನು.
ಒಂಬತ್ತಾಗ್ಯದಲ್ಲ.
ಹೌದು.
ಕೈ ತಗೊಂಡಿಲ್ಲ ಎಲ್ಲ ಕೈ ತಗೊಂಡ್ ಹಚ್ಚಿಗೆ ನೀ ಮೊದಲು.
ಹಾ ಏ ಅದಕ್ಕೊಂದು ಕಾಯ್ತು ಬಿಡ್ತೀನಿ ನಾನು.
ಏ ಏ ನೀರ್ ಹಾಕ್ರೆ ಆಮೇಲೆ ಹತ್ತಲೆ. ಹ್ಞೂ, ಆಮೇಲೆ ಹತ್ತತ್ತು.
ಹ್ಞೂ ಹಾಂ ಹೌದಮ್ಮ.
ಹ್ಞೂ, ಈಗ ಅದು ಹಾಕ್ತಿಲ್ಲ ಸದ.
ಏ ಬಾ ತಮ್ ತಮ್ ಪಟ್ಟನ್.
ಹ್ಞೂ, ಹಾಕ್ಬೇಕಲ್ಲ ಅದಕ್ಕೆ ಕೈ.
ಹಾಕಂದ್ರೆ ಯಾಕೆ ತುಂಬ್ಕೊತಿ?
ಹ್ಞೂ ಮತ್ತೆ ಅದೇ ಹೇಳೋದು, ಅವ ಲಾಯಮಸಕ್ಕೆ ಹಾಕ್ತಾನ.
ನೆಕ್ಸ್ಟ್ ಅಂದ್ರಿ, ನೆಕ್ಸ್ಟ್ ಅಂದ್ರೆ, ನೆಕ್ಸ್ಟ್ ಅಂದ್ರಿ, ನೆಕ್ಸ್ಟ್ ಹಾಕ್ತಂತ ನೆಕ್ಸ್ಟ್ ಅಂದ್ರಿ.
ಅವ ಆಡ್ತಂತ ಮಸಾಗ ಹಾಕ್ತಂತ.
ಮೊದ್ಲೇ ನೀರು ಶಾರ್ಟೇಜ್ ಅವ. ಮಸ್ ಒಂದ್ ಮುಂಜಾನೆ ಹೇಳೇನ್ರಿ ನೀರ್ ತುಂಬಿಡೋಣ ಅಂತ.
ತರಕಾರಿ ತಗೋ, ಲಾಳಂಶ ಕದಬೇಡ ಇತ್ತು.
ಈ ರಾತ್ರಿ ಹೇಳದ ನೀರ್
ಕಡಿಗೆ ಕಡ್ದೀನ್ರಿ, ಕಡಿಗೆ
ಚಮಚ ಅದಲ್ಲ, ಇನ್ನೊಂದ್ ಚಮಚ ಎಲ್ಲ ಅದು.
ಹುಡ್ಕ್ಯಾಳಕ್ ಹಚ್ಚೇನ್ರಿ.
ಕಡಿಗೆ ಕಡ್ದಿ ಹೋಣ.
ಚಮಚ ಮನೆ ಇವತ್ತು ತಂದರಿ.
ಏನ್ ಕಡ್ದಿಲ್ಲ ಅಣ್ಣ.
ಏ ಇನ್ನೊಂದೆಲ್ಲ ಅದ ಚಮಚ ಯಾಡಿದ್ದು ಅಲ್ಲ.
ಏ ಮಸ್ಕೇನ್ ಕಾಯಾಗ ಒಂದದು.
ಚಮಚ ದೊರ ಪಟ್ನ. ಅದು ಅಲ್ಲಿ ಇನ್ನೊಂದಿತ್ತು.
ಹ್ಮ್ ಅದೇ ಕೊಡು.
ನೋಡಿ ಏನಪ್ಪ ಅರ್ಬಿ ಹೊಸ್ತು.
ಯಾವ ಪ್ಲಾಸ್ಟಿಕ್ ಇಲ್ರಿ ದೊಡ್ಡ ಅದ್ರಾಗ ನೋಡು ನೀವು.
ಬ್ಯಾಟ್ರಿ ಇಲ್ಲಿ ಒಳಗಡೆ
ಏ ಮಾ ಒಲಿ ಆ ಕಡೆ ಹೈಟ್ ಆಗ್ಯದ, ಈ ಕಡೆ ತಳಕ
ಏನಾಗಲ್ಲ, ಬೊಗಣಕಿರ್ತದ ಬೊಗಣ.
ನಡೀತವಲ್ಲ ಡಬ್ಬಳ ಅದೇನು.
ಯಾಕ ಕಮ್ ಕಾಣತ್ತ.
ಹಾಗೆ ಹಾಕ್ಬಿಡು ಪ್ಯಾಕೆಟ್ ಅದು.
ಅದು ಹಾಕಿ ಕಲಿಸ್ತೀವಲ್ಲ, ಅವಾಗ ಗೊತ್ತಾಗ್ತದೆ ಅದಕ್ಕೆ.
ಹ್ಮ್ ಟಮಾಟಿ
ಟಮಾಟಿ.
ಅಲ್ಲಿ ಒಳಗೆ ಹುಳ ಬಿತ್ತಲ್ಲ ಈಗ.
ಅಕ್ಕಿ ಮಾ ಒಂದ್ ಜರ ಕೊತ್ತಂಬರಿ ಹಾಕ್ತೇನೆ ಈಗ.
ಹ್ಞೂ, ಹಾಕಮ್ಮ ಹಾಕಮ್ಮ. ಸ್ವಲ್ಪ ಲಾಳಂಶ ಕೊತ್ತಂಬರಿ ಕೊಡು.
ಸ್ವಲ್ಪ ಅಂದ್ರೆ ಸ್ಮೆಲ್ ಬರ್ತದೆ, ಸ್ವಲ್ಪ ಹಾಕು ಲೈಟಾಗಿ. ಸುಮ್ಮ ಮಾಡಿಬಿಡಿ.
ನೋಡ್ರಿ, ಹಿಂಗೆ ಮುಟ್ಟದಾಗ ಒಂದು ಹೇಳಕ್ ಮಗನ.
ಆ ಕಡೆ ಮಾಡಕ್ಕೆ ಹೋಗ್ಬೇಡಿ ನೀವು. ಈ ಕಡೆ ಕೈ ಆಡಿಸ್ತಿ, ಏನ್ ಕೈ ಆಡಿಸ್ತದ? ಹ್ಮ್ ಸಾಕಾಸ್ ತೆಳಗ್ ಬೀಳತ್ತಮ್ಮ.
ಇದು ಹಚ್ಚದ ಎಲ್ಲ ಇದಕ್ಕೆ ಹೆಂಗೆ ಹಚ್ಚದಲ್ಲ ಹಂಗೆ ಹಚ್ಬೇಕು.
ಹ್ಮ್
ಒಳಗೆ ಒಂದು ಚೂರು ಏನು ಮುಟ್ಟಾಬಾರ್ದು. ನೀರು ಹಾಕಿ ನೀರು ಕೈಲಿ ಕೊಡ್ಬೇಕು.
ಏ ಅದ್ ನೀರ ಏ ಕೊಡತ್ತಂಬ ಮಗ.
ಏ ನೀರು ಹೋಗಿ ಬೇಡ.
ಒಂದ್ ದಿವ್ಸ ಹಾಕು ಸ್ವಲ್ಪ.
ಏನು ಏನು ಹತ್ತಲ್ಲ ಈ ಎಣ್ಣೆ ಎಣ್ಣೆ ಬಿಡ್ತದೆ.
ಒತ್ತದ ನೀನ ಒತ್ತದ ಅಮ್ಮ, ನಾ ಹೇಳೋದು ಕೇಳು.
ಏನು ಹತ್ತ ಇರಲ್ಲ.
ಸ್ವಲ್ಪ ಲೈಟಾಗಿ ಹಾಕು ನೀರು. ಬಕ್ಕಳು ಮಾಡ್ಬೇಕಾದ್ರೆ. ಓ ತುಂಬುತ್ತಾ? ಹೌದ್ಲೇ ನೋನು.
ಜರ ಹೋದ್ರೆ ಹೋಗ್ತದಲ್ಲ ಹೊಟ್ಟೆ, ಜರ ಹೋದ್ರೆ ಹೋಗ್ತದೆ ನೋಡು.
ಅದು ಮೊದಲೇ ಕರದಿದ್ದ.
ಬರ್ರಿ.
ಹಾ, ಎಲ್ಲೋ ಇನ್ಸ್ಟಾಗ್ರಾಮ್ ಹಾಕೋದು.
ಮೊನ್ನೆ ಹೋದ್ ಸಾರ್ತಿ ವಿಡಿಯೋದಾಗ ಕಂಡಿರ ಸ್ವಲ್ಪ
ಇನ್ಸ್ಟಾಗ್ರಾಮ್ ಅನ್ನೋ ಒಂದ್ಸಲ,
ಎಲ್ಲೋ
ಅವ ಅಕ್ಷಯ ಇದ್ದಿದ್ಲ
ಇಲ್ಲ.
ಇನ್ಸ್ಟಾಗ್ರಾಮ್ ಅನ್ನೋ ಒಂದ್ಸಲ, ಇನ್ಸ್ಟಾಗ್ರಾಮ್ ಅನ್ನೋ ಒಂದ್ಸಲ.
ಅಲ್ಲ. ಹೋಲ್ ಬಿಡ್ರಲ್ಲ.
ಅನ್ನೋಪ ಅನ್ನು.
ಯಾರ ಹೋದ್ ಸಲ ಬಂದಿಲ್ಲ.
ಚಂತಾಗ ಚಂತಾಗ ಮಜಾ ಇರಲ್ಲ. ಬಂದಿಲ್ಲ ಅಕ್ಷಯ್ ಬಂದಿಲ್ಲ ಬಂದಿಲ್ಲ ಸರಿ. ಈ ಸಲ ಈ ಸದ್ದ ಇದು ಎಲ್ಲ ಮಾಡ್ಕೆ ಹೋಗ್ಬಿಡ್ತಾನ, ಏನು ಉಣ್ತಾನೆ ಏನು.
ಏ ಒಂದ್ಸಾರಿ ಹಿಂಗೆ ಹಚ್ಚಿದ್ದೆವು, ಟಪ್ ಟಪ್ ಕಲ್ಲಡ ನೀರು ಮಾಡತ್ತಿಲ್ಲ.
ಬ್ಯಾಟ್ರಿ ಇತ್ತದಿರಿ ಅಣ್ಣ.
ಎಲ್ಲೇ ಮಾಡತ್ತಿಲ್ಲ ನೋಣ, ನಮ್ಮಲ್ಲೇ ಮಾಡತ್ತೀನಿ ಅದಕ್ಕೆ ಎರಡು ಬಲ್ಲಿ.
ಏ ಹತ್ತದ ಇಡು.
ಆರ್ತ ಇಟ್ತಾರ ಇಟ್ರ ಆರ್ತದ.
ಅವು ಪ್ಲಾಸ್ಟಿಕ್ ಹಾಕು, ಪ್ಲಾಸ್ಟಿಕ್ ಹಾಕು. ಏ
ಅದ್ ನೀರು ಚೊಯ್ಯ ಸುಡ್ಲಿ.
ಗಡ್ಬಡ್ ಮಾಡತ್ತಲ್ಲ ನೀನೇ ಮತ್ತ.
ಗಡಿಬಿಡಿ ಮಾಡ್ಬ್ಯಾಡ
ಒಟ್ಟು
ಗಂಗವ್ವ
ಎಲ್ಲವ್ವ,
ಏನ ಗಡಿಗೆ ಹೊಡೆದಿತ್ತು ನಿಂಗವ್ವ.
ಎಲ್ಲವ್ವ.
ಎಲ್ಲ ಇದು.
ನೋಡ್ರಿ ಇವ್ರು ಕುಕಿಂಗ್ ಯಾವ ತರ ಮಾಡಕತ್ತಾರ.
ದಮ್ಮಂದ ಹಚ್ಚ ಬೇಕಾದ್ರೆ ಸಣ್ಣ ಸಣ್ಣ ದಮ್ಮಂದ ಹಚ್ಚ ದೊಡ್ಡ.
ಕತ್ಲಾಗ ರಾತ್ರಿ ಹನ್ನೆರಡು ಗಂಟೆ ಆಗೈತಿ, ಇವಾಗ ಅಡಿಗೆ ಮಾಡಕತ್ತೀವಿ. ಇವಾಗ ಮಾಡಿ ಯಾವಾಗ ತಿನ್ನೋರು ಎಲ್ಲೋರಿ.
ಈ ಸದ್ದು ಉಣ್ತೀವ್ರಿ ಒಂದ್ ತಾಸ್ನ್ಯಾಗ, ಒಂದೇ ತಾಸ್.
ಪೂರ.
ನಮ್ಮ ಮಾವ ಹೆಂಗನ್ರಿ ಅಡ್ಗೆ ಮಾಡೋ ನೋಡ್ರಿ.
ಈಗ ಒಂದೇ ಸಿಗ್ತೀರಾ?
ನಮ್ಮ ಮಾವ ತೋರ್ಸ್ರಿ ಅವನಿಗೆ ಒಂದ್ ಜರ ಬೆಳಕ್ ಹಚ್ರಿ. ಗಿಡ ಅಲ್ಲ ನಮ್ಮ ಮಾವ.
ಸೋಲ ಎಣ್ಣೆ ತಗೋ.
ಹಾ
ಎಣ್ಣೆ
ಕಣಕತ್ತ ಇವಾಗ ಕಣಕತ್ರು.
ಹಾ ನಮ್ಮ ಮಾವನೇ ನೋಡ್ರಿ ಅಡ್ಗೆ ಮಾಡೋ.
ಎಣ್ಣೆ ಬಿಡಿ, ಎಣ್ಣೆ ಬಿಡಿ. ಇದು ಅಕ್ಕಿ ಅಕ್ಕಿ ತಗೋ, ಇದು ಅಕ್ಕಿ ನೀರು ತಗೋ.
ಹ್ಮ್ ಏ ಚೊಯ್ ಅಲ್ಲತ್ತು. ಹ್ಮ್
ಎರಡು ಕೆಜಿ ಅದು ಬನ ಆತ ಆತ.
ಹ್ಮ್ ಆತು.
ಹಾಕಿ ಸ್ವಲ್ಪ ನೀರು.
ಇಲ್ಲ ಮತ್ತೆ ತುಪ್ಪ ಸುರಂಗಿದಂಗ ಅದು ಒಳ್ಳೆ ತೆಗಿಯವು.
ನೀರ್ ಹಾಕ್ಲಕತ್ರು.
ಆ ಇದು ತೆಗಿಲ, ಅದು ಇದು ತೆಗಿ ಮ್ಯಾಗೆ ಕೊತ್ತಂಬರಿ ಅದು.
ಹಾಕಿ ಇನ್ನೊಂದ್ ಸ್ವಲ್ಪ ಹಾಕು.
ಏ ಆತಲ್ಲ ಇಲ್ಲಿ.
ಹಾ ಅದು ಅದ್ರ ಮ್ಯಾಗ ಇಡು
ಹೋಗಿ ಬರ್ತದ ಪೂರ್ ನೀರು ಕುದ್ದು ಕಡಿಮೆ ಆಗ್ಬೇಕು ನೀರು.
ನೋಡು, ಮತ್ತೆ ಒಳಗೆ ಇಳಂಗ ತಾಟ್ ನೋಡು ಮತ್ತೆ.
ಏನ್ ದೊಡ್ಡ ಅದ್ನ ತಂದಿಂತು ಅದೇ ನಾನು ನೆನಪಿಲ್ಲ ತಂದಿಲ್ಲ ಟೋಟಲ್.
ನೋಡ ಬರಬರ ಅದ. ಅಲ್ಲೇ ಒಳಗೆ ಚಮಚ ಅದ, ಅಲ್ಲೇ ಇಟ್ಟು ನಾ ತೆಗೆದವು.
ಎಷ್ಟು ಬಂದ್ರ ಟೋಟಲ್? ಹನ್ನೆರಡು ಮಂದಿ ಲೆಕ್ಕ ನೋಡು.
ಹಾ
ಎಲ್ಲೋ ಕೈ ಹಾಕು ನೋಡು.
ಹ್ಮ್ ಹಾ ಈಗ
ಅನ್ಸಕ್ಕೆ ಅದು ಇಟ್ಟು ಚಮಚದಾಗ ತೆಗಿ ಸ್ವಲ್ಪ.
ಹಾ ನೆಕ್ಕತನಣ್ಣ.
ಅವ ಹಿಡಿಯೋದಾಗ ಹಿಡಿಯೋ ಎಂಡ್ ಆಗ್ತದ ಈಗ.
ಈ ಎಲೆ ಸ್ವಲ್ಪ ಇದು ತಾಕು ಬಗೆ.
ಹೇಳವ ನೆಕ್ಕತನಣ್ಣ, ಹಾಕ್ರಿ ಸ್ವಲ್ಪ.
ಸ್ವಲ್ಪ ನೀರ್ ಹಾಕೊಂಡು
ಎದಕ್ಕ
ಎಲ್ಲೋ ಟೇಸ್ಟ್ ನೋಡು.
ಅಣ್ಣ ಸುಟ್ಟಿತ್ತು ಕೈ.
ಊದು ಊದು ಊದು
ಗುದ್ದಿಲ್ಲ ಏನೋ ಹೆಂಗ್ ಟೇಸ್ಟ್ ಗೊತ್ತಾಗ್ತದ. ಇಲ್ಲ ಈಗ ಹಾಕ್ಬೇಕಲ್ಲ ಸ್ವಲ್ಪ ಉಪ್ಪು ಖಾರ.
ಹ್ಮ್ ಎಲ್ಲಾ ಬರಾಬರಿ ಅಲ್ಲ.
ನೋಡು.
ನೋಡೋಣ.
ಹ್ಮ್
ನ್ಯಾಲಿಗೆ ಮೊದ್ಲೇ ಕೊಟ್ಟಾಗ್ಯದ ನಿಮ್ದು.
ಇಲ್ಲ. ಹ್ಮ್ ಇನ್ನೊಂದ್ ಜರ ಕುದಿ.
ಇಲ್ಲಿ ಕರೆಕ್ಟ್ ಹೇಳ್ತಾರ.
ಹ್ಮ್
ನಾವು ಉಪ್ಪು ಖಾರ ಹಾಕ್ಕೊಡಿ ಸ್ವಲ್ಪ ಸ್ವಲ್ಪ. ಒಂದ್ಸಲ ಇನ್ಸ್ಟಾಗ್ರಾಮ್ ಅಂದ್ಬಿಡೋಣ ಸಾಕು.
ಹಾ ಎಲ್ಲೋ ಲಾಸ್ಟ್ ಟೈಮ್ ಫೈನಲ್.
ಏ ಹೋಲ್ ಬಿಡು
ಒಂದ್ಸಲ ಇನ್ಸ್ಟಾಗ್ರಾಮ್.
ಯಾನು ಇನ್ಸ್ಟಾಗ್ರಾಮ್ ಮನಿ ಎಲ್ಲೋ ಎಲ್ಲೋ ಇನ್ಸ್ಟಾಗ್ರಾಮ್ ಮನಿ ಇನ್ಸ್ಟಾಗ್ರಾಮ್.
ಅಲ್ಲಾಕ್ ಬರಲ್ಲ ಬಾಯಿ ಬಾಯಿ.
ಏ ಇಲ್ಲ ನಾನು ಏನಾಗಲ್ಲ. ನೀ ಅಲ್ಲಿ ಕಂದ್ರ ನಿಮ್ಮ ಲವರ್ ಮೇಲೆ ಆಣಿ.
ಏ ನಮ್ ಲವರ್ ಯಾವ ಲವರ್ ಯಾವಿಲ್ಲ.
ಲವರ್ ಇಲ್ಲ ಅನು ಇಲ್ಲ ಇಲ್ಲ ಇನ್ಸ್ಟಾಗ್ರಾಮ್.
ಹಾ ಇನ್ಸ್ಟಾಗ್ರಾಮ್
ಏ ಜೋರನ ಕೆಸಲ ಇದು.
ಇನ್ಸ್ಟಾಗ್ರಾಮ್.
ನಮ್ಮ ಗೋಲ್ಡನ್ ಬೇಕ್ರಿ ಅಣ್ಣ ಅವ್ರ ಬಳಿ ಕೇಕ್ ತೊಗೊಂಡೇವ್ರಿ.
Live video.
ಅಣ್ಣ advance happy new year.
Okay, same to you, thank you. Same to you, advance happy new year.
Thanks for the cake ಅಣ್ಣ.
ಈಗ ಪಟ್ನ ಚರಿಗೆ.
ಪೂರ್ತಿ ಟ್ರೀಟ್ ಅಮೀನ್ ಅಣ್ಣನ ಕೊಡಕತ್ತಾರ್ರಿ.
ಹಂಗೇನಿಲ್ರಿ, ನಮ್ ರೊಕ್ಕ ಹಾಕಿ ನಾವೇ ಮಾಡತ್ತೀವಿ.
ಅಂತ ಹೇಳಂದಾರ.
ಯಾಕಡೆ ನಮ್ಮ ಲೋಟಕ ಮನಿ ಹೋಗ್ಬಂದ್ರಲ್ಲ ಮಾಡ್ತಾ.
ತೆರಿಗೆ ಹೇಳಿದ್ರ ಕ್ವಾಣ ಕೆರಿಗೆ ಇಳಿತತ್ತ ಇಂತ ನೋಡು. ಎಲ್ಲರಿಗೆ ಹೊಸ ವರ್ಷ ಮಾಡೋ ಚಿಂತೆ ಅಂದ್ರೆ ಅವ್ರಿಗೆ ಫೋನಿನ ಚಿಂತೆ ಆಗೈತಿ ಅವ್ರಿಗೆ.
ಅದೇ ಅತ್ತಿಗೆ ಯಾವ
ಮೊಮ್ಮಗನಿಗೆ new year ಚಿಂತೆ ಐತಿ.
ನಮ್ಮ ಮೊಬೈಲ್ ಚಿಂತೆ.
ಅಣ್ಣ, ಯಾರ್ದಣ್ಣ ಯಾರ್ದ ಫೋನ್?
ಈಗ ಹಿಂಗ್ ಮಾಡ ಅನ್ನ ಈಗ. ಯಾರು? ನಿಮ್ಮ ಮನ್ಯಾಗ.
Silent silent.
Silent ಆದ್ರ ಉಪಯೋಗ ಇಲ್ಲ ಅದಕ್ಕೆ. ಸ್ವಲ್ಪ ರಾಡ ರಾಡ ಆಗ್ಬೇಕು.
ಏ ಆಮೇಲೆ ಫೋಕಸ್ ಹಾಕು.
ಹಾ.
ಅದಕ್ಕೆ ಅವ್ನ ರೊಟ್ಟಿ
ಫುಲ್ ಜೂಮ್ ಹಾಕು, ಜೂಮ್.
ಇಡಿ ಅವ್ನು, ಇಡಿ ಪಟ್ ನಡಿ.
ಫುಲ್ ಜೂಮ್ ಹಾಕ ಆಮೇಲೆ.
ನಮ್ಮಂತವ್ರು ಅಣ್ಣ, ಹೆಂಗ ಅಣ್ಣ?
ಹಾಕ ಅಣ್ಣ, ಅಲ್ಲೇ ಇಟ್ಟಿನ.
ಆಮೇಲೆ ಫೋಕಸ್ ಹಾಕು.
ಏ ನೀನೇನು ಹೇಳ್ತಿ ಬಿಡಿದ್ದೀನಿ ಬಿಟ್ಟು.
ಇಗಟ್ಟು ಏ ಲಾಟ್ ಆಯ್ತು.
ಟಾಪ್ ಕೊಡ್ರ ನನಗ. ಕೊಡಲ್ಲ ನೀವು. ಬಿಡಿದ್ದೇನೆ ಅವನು ಇರ್ಲೆ. ಮಸೂದೆ
ए भी बेटी नहीं देंगे.
ಮೈಜ್ ಬಲ್ಲಿ ಮೈ ಮೈಜ್ ಬಲ್ಲಿಗೆ.
ಏ ಅಕ್ಷಯ್, ನಿಂಬಿಕೆ ತಾಲ್.
ಏ ನೋ ಪೀಸ್ ನೋಡಾಕ ಬಡ ಬಡ ಕರ್ಲೆ ಮಶಾಗ ಅವನಿಗೊಂದು ಹೆಣ್ಣು ನೋಡು.
ಟೈಮ್ ಹಾಕ್ತೀನಿ ಮತ್ತೆ.
ಇನ್ನ ಏಸ್ ವರ್ಷ ಆ ಸುಯ ಮನಿಗೆ ಏಸ್ ವರ್ಷ ಅಂದ್ ಮಂದಿ ಬಲ್ಲಿ ದುಡಿ ಅಂದಿ.
ಯಾರಿಗೆ ಯಾವ್ದು ಅಣ್ಣ?
ಆ ಏರಿಯಾದಾಗ ಅಲ್ಲಿ ಹತ್ತಾರ್ದಿಗೆ ಒಂದು ಗ್ಯಾರೇಜ್ ಹಾಕ್ಸೊಂದು ಯಾರಿಗೆ?
ಅಣ್ಣ, ನಿನ್ ನಿಂದೆ ಎಲ್ಲ ನಮ್ದೇನ ಅಣ್ಣ.
ಏ
ಗ್ಯಾರೇಜ್ ಏನ್ ಹೇಳ ನಮಗ.
ನಾನು
ಎಲ್ಲೋ ಎಲ್ಲೋ ಈಗ ಎಚ್ಚರ ಆಯ್ತು.
ಏ, ಇದು ನನ್ ಕಿಸೆದಾಗ ಯಾರು ಇಟ್ರಲ್ಲ?
ಏ ಹ್ಯಾಪಿ ಬರ್ತ್ಡೇ ಇರ್ಫಾನ್.
ಏ ಹೌದು, happy birthday.
Happy new year.
ಬರ್ತಾ ಇಲ್ಲ. ಏ ಅಣ್ಣ, ಹಿಡಿಯೋ ನೋಡಿ ಕಾಣತ್ತಿಲ್ಲ.
ಏ ಅಣ್ಣ, ಈ ಕಡೆ ಏ ಅಕ್ಷಯ್, ಏ ಈ ಕಡೆ.
ಏ ಮಸು ಏ
ಏ ಅಣ್ಣ, ಬಾ ಅಣ್ಣ.
ಏ ಮೈಜ್ ಮೈಜ್ ಮಾರಿ ಬರ್ದು.
ಏ ಅಣ್ಣ,
ಕ್ಯಾಮ್ರಾಮನ್ ಮಸಾಕ್ ಜೊತೆ ಗುಲ್ಬರ್ಗ ಹುಡುಗರ ಟೀಮ್.
ಹ್ಮ್ ಏ ಇರ್ಬನ ನೀಟಾಗಿ ಕಟ್ ಮಾಡಲ್ರಿ ಇಟ್ಟು. ಎಲ್ಲಿದೆ ಇರ್ದು ಎಲ್ಲೇ ಇರೋಣ.
ಕೇಕ್ ಚಲೋ ಆಗ್ಯದ ನೋಡು.
ಬಂದ್ ಕರ ಕೇಕಲಿಯ.
ಹ್ಮ್.
ಸಾಕ್ ಸಾಕ್.
ಕೇಕ್ ಹೆಂಗದ್ರಿ? ಕೇಕ್ ಹೆಂಗದ? ಬಾರಿ ಬೆಸ್ಟ್ ಅದ ಅಣ್ಣ ಕೇಕ್.
ಕ್ಯಾಮ್ರಾಮನ್ ಒಂದು ಪೀಸ್ ಇಟ್ರು.
ಹಾ.
ಕೇಕ್.
ಏ ಮಸ್ಯಾಕು ಕೊಡ್ಲೆ.
ಹ್ಮ್ ಹ್ಮ್ ಹ್ಮ್
ಏನ ಅಲ್ಲೋ ಮರ ಏ ದಾರು ಕುಡ್ದವ್ರು
ಕಂಟಿನ್ಯೂ
ಏ ಮೇಸ್ದವ್ರು.
ಬಾಳ ತಿನ್ಬಾರ್ದು.
ಏ ಅಣ್ಣ, ಇನ್ನ ಒಂದೇ ಪೀಸ್ ಇಡ್ರಿ.
ನೋಡ್ರಿ ಮೊಬೈಲ್ ಅಲ್ಲಿ.
ಹ್ಮ್.
ಮೊಬೈಲ್.